ಎಲ್ಲರಿಗೂ ನಮಸ್ಕಾರ, ಇದು Soumya Mahesh. Welcome to Doctor Khadar food style. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸ ವಿಡಿಯೋಗಳ ನೋಟಿಫಿಕೇಷನ್ ತಕ್ಷಣಕ್ಕೆ ತಲುಪತ್ತೆ. ಬನ್ನಿ, ನಾನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇರೋದು ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ನಾವು ಒಂದು ಮಸಾಲ ಬಾಕ್ಸ್ ಅಂತ ಬಂದಾಗ ನಾವು ಯಾವ್ಯಾವ ಮಸಾಲ ಪೌಡ್ರ್ಗಳನ್ನ ಇಟ್ಕೊಂಡಿರ್ತೀವಿ, ಏನೆಲ್ಲ ಸೆಲೆಕ್ಟೆಡ್ಡು, ಅದನ್ನ ಹೇಗೆ ಮಾಡ್ಕೊಳ್ಳೋದು, ಒಂದು ಪರ್ಫೆಕ್ಟ್ ಮಸಾಲ ಬಾಕ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬಳಸೋ ಅವಶ್ಯಕತೆಯೂ ಇಲ್ಲ. ಹಾಗೆಯೇ ಡೈಲಿ ರೊಟೀನಲ್ಲಿ ಎಲ್ಲ ಅಡುಗೆಗೂ ಆಗೋ ಥರ ಹೇಗೆ ನೀವು ಒಂದು ಮಸಾಲ ಬಾಕ್ಸ್ನ ಪರ್ಫೆಕ್ಟಾಗಿ ಆಲ್ ಟೈಮ್ ಫೇವ್ರೇಟ್ ಅನ್ನೋ ಥರ ಹೇಗೆ ಮೇಂಟೈನ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ನಾನಿಲ್ಲಿ ನಿಮಗೆ ಗುರೆಳ್ಳು ಪುಡಿ ಅದ್ರ ಬಗ್ಗೆ ಮೊದಲು ತಿಳಿಸ್ಕೊಡ್ತಾ ಇದ್ದೀನಿ, ಅದ್ರದ್ದೇನು ಬೆನಿಫಿಟ್ಸ್ ಇದೆ ಅಂತಂದು. ಗುರೆಳ್ಳನ್ನ ಹುಚ್ಚೆಳ್ಳು ಅಂತಲೂ ಕರೀತಾರೆ. ಅಂದರೆ ಇಲ್ಲಿ ಗುರೆಳ್ಳು ಪುಡಿ ಮಾಡೋದಕ್ಕೆ ಶೇಂಗಾ ಮತ್ತು ಹುಚ್ಚೆಳ್ಳನ್ನ ಬಳಸ್ಕೋತಾ ಇದ್ದೀನಿ ನಾನು. ಹುಚ್ಚೆಳ್ಳು ಅಂದಿದ ತಕ್ಷಣ ಅದ್ರ ಹೆಸರೇ ಹೇಳುತ್ತೆ ಅದೇನು ಕೆಲಸ ಮಾಡುತ್ತೆ ಅದನ್ನ ಉಪಯೋಗಿಸೋದ್ರಿಂದ ಅಂತಂದು. ಹುಚ್ಚೆಳ್ಳು ಹುಚ್ಚನ್ನು ವಾಸಿ ಮಾಡೋ ಎಳ್ಳು. ಅಲ್ಪ ಸ್ವಲ್ಪ ಹುಚ್ಚು ಇದ್ರೂ ಹುಚ್ಚೆಳ್ಳನ್ನ ಯೂಸ್ ಮಾಡೋದ್ರಿಂದ, ಅಂದರೆ ಗುರೆಳ್ಳನ್ನ ಯೂಸ್ ಮಾಡೋದ್ರಿಂದ ನಿಮಗೆ ವಾಸಿ ಆಗುತ್ತೆ. ಎಷ್ಟೊಂದು ಚೆನ್ನಾಗಿ ಹೆಸರನ್ನ ಇಟ್ಟಿದ್ದಾರೆ ನೋಡಿ. ಅದು ಏ ಅದ್ರದ್ದು ಬೆನಿಫಿಟ್ನೇ ಅದಕ್ಕೆ ಹೆಸರಾಗಿ ಇಟ್ಟಿದ್ದಾರೆ. ಚೆನ್ನಾಗಿದೆ ಅಲ್ವಾ? ಖಂಡಿತ ಯೂಸ್ ಮಾಡ್ಕೊಳ್ಳಿ. ಇಷ್ಟೇ ಅಲ್ಲದೆ ಥೈರಾಯ್ಡನ್ನ ವಾಸಿ ಮಾಡುತ್ತೆ. ಅಂದರೆ ಮತ್ತು ಮಕ್ಕಳಲ್ಲಿ ಅಟೆನ್ಷನ್ ಡೆಫಿಸಿಯನ್ಸಿ ಅಂತಂದರೆ ಬುದ್ಧಿಮಾಂದ್ಯ ಮಕ್ಕಳಿಗೆ, ಅದನ್ನು ಹೇಳಿದ್ನಲ್ಲ ಹುಚ್ಚೆಳ್ಳು ಅಂತಂದು ಹೆಸರಿಟ್ಟಿದ್ದಾರೆ ಅದಕ್ಕೋಸ್ಕರನೇ ಅಂತಂದು. ಆ ಹುಚ್ಚೆಳ್ಳೆಣ್ಣೆನ ಬಳಸೋದ್ರಿಂದ ಅವರಲ್ಲಿ ಸಮಸ್ಯೆ ಬಗೆಹರಿಯುತ್ತೆ. ಇನ್ನೊಂದು ಶೇಂಗಾನ ಬಳಸ್ಕೊಂಡಿದ್ದೀವಿ, ಇಲ್ಲಿ ನೋಡ್ತಾ ಇದ್ದೀರಾ. ಶೇಂಗಾದೇನಪ್ಪ ಉಪಯೋಗ ಅಂತಂದರೆ ನಿಯಮಿತವಾಗಿ ಶೇಂಗಾನ ಬಳಸೋದ್ರಿಂದ ಕೂದಲು ಮತ್ತು ಚರ್ಮಕ್ಕೆ ಆರೋಗ್ಯವನ್ನು ಕೊಡುತ್ತೆ. ಹಾಗೆಯೇ ಸ್ಟ್ರೆಸ್ ಮತ್ತು ಆ್ಯಂಗ್ಸಿಟಿ ಇದ್ದರೆ ಅದು ಕಡಿಮೆ ಆಗುತ್ತೆ. ಶೇಂಗಾದಲ್ಲಿ ವೈಟಮಿನ್ ಬಿ ತ್ರೀ ಶ್ರೀಮಂತವಾಗಿರೋದ್ರಿಂದ ಮೆದುಳಿನ ಆರೋಗ್ಯಕ್ಕೆ ಆಸರೆ ಆಗುತ್ತೆ. ಹಾಗೆಯೇ ಹೃದಯದ ಆರೋಗ್ಯವನ್ನು ಕಾಪಾಡ್ಕೊಳ್ಳುತ್ತೆ. ಇಷ್ಟೆಲ್ಲ ಬೆನಿಫಿಟ್ ಇರೋ ಈ ಒಂದು ಶೇಂಗಾ ಮತ್ತು ಗುರಳ್ಳು ಅಂದರೆ ಹುಚ್ಚೆಳ್ಳು ಪುಡಿನ ನಾವು ನಿಯಮಿತವಾಗಿ ಡೈಲಿ ರೊಟೀನಲ್ಲಿ ಯೂಸ್ ಮಾಡ್ಕೊಳ್ಳೋದು ನಮಗೆ ತುಂಬ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಸ್ಪೈಸಸ್ ಅಂದರೆ ಸಾಂಬಾರು ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಸಾಂಬಾರು ಪುಡಿನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದರದ್ದು ಬೆನಿಫಿಟ್ಸ್ ಏನಪ್ಪ ಅಂತಂದರೆ ನಮ್ಮ ದೇಹದ ರಕ್ತ ಪರಿಚಲನಾ ಅಂಗವಾದ ಆರೋಗ್ಯವನ್ನು ಕಾಪಾಡ್ಕೊಳ್ಳುತ್ತೆ. ಹಾಗೆಯೇ ಮೆದುಳಿಗೆ ಸಂಬಂಧಿಸಿದತಕ್ಕಂತಹ ಆರೋಗ್ಯವನ್ನು ಇದು ಕಾಪಾಡುತ್ತೆ. ಮತ್ತಿನ್ನೇನಪ್ಪ ಅಂತಂದರೆ ನಮ್ಮ ದೇಹದಲ್ಲಿ ಜೀರ್ಣಾಂಗವ್ಯೂಹದ ಆರೋಗ್ಯವನ್ನು ಸಹ ಇದು ಕಾಪಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಮ್ಮ ಆರೋಗ್ಯಕ್ಕೆ ಅಲ್ಲಲ್ಲಿ ಅದು ಆ್ಯಂಟಿ ಬ್ಯಾಕ್ಟೀರಿಯಲ್ಲು, ಆ್ಯಂಟಿ ವೈಟಮಿನ್ನು, ಅದೇ ಆ್ಯಂಟಿ ಏಜೆಂಟ್ ಆಗಿ ಎಲ್ಲ ಕಡೆ ಇದು ಹೆಲ್ಪ್ ಮಾಡುತ್ತೆ. ವೈರಲ್ ಇನ್ಫೆಕ್ಷನ್ನ ಹತೋಟಿಯಲ್ಲಿಡುತ್ತೆ. ಹಾಗೆಯೇ ಆ್ಯಂಟಿ ಇನ್ಫ್ಲಮೇಟರಿಯಾಗಿ ಕೆಲಸ ಮಾಡುತ್ತೆ ಇವೆಲ್ಲ.
ನಂತರ ಬ್ಲಡ್ ಪ್ರೆಷರ್ನ ರೆಡ್ಯೂಸ್ ಮಾಡುತ್ತೆ. ಎಲ್ಲ ಹೆಲ್ತ್ ಬೆನಿಫಿಟ್ಸ್ ಇರೋ ಒಂದು ಸಾಂಬಾರ್ ಪೌಡರ್ಡ್ ಬಾಕ್ಸನ್ನು ನಾವು ಹೇಗೆ ತಯಾರು ಮಾಡ್ಕೊಳ್ಳೋದು ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ಸಾಂಬಾರ್ ಪೌಡರ್ಗೆ ಏನೇನು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೋತಾ ಇದ್ದೀನಿ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು
ಸ್ಮಾಲ್ ಬೌಲಲ್ಲಿ, ಅಂದರೆ ಜಾಮೂನ್ ತಿನ್ನೋ ಬೌಲ್ ಇರುತ್ತಲ್ಲ, ಆ ಬೌಲಿಂದ ಎರಡು ಬೌಲಷ್ಟು ನಾನಿಲ್ಲಿ ಕೊತ್ತಂಬರಿ ಕಾಳನ್ನ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಜೀರಿಗೆ ಹಾಕ್ಕೊಂಡು ಇಟ್ಕೊಂಡಿರೋದು. ಆ ಬೌಲಿಂದ ಎರಡು ಬೌಲಷ್ಟು ಕೊತ್ತಂಬರಿ ಕಾಳು ತೊಗೊಂಡಿದ್ದೀನಿ. ಹಾಗೆಯೇ ಆ ಸ್ಮಾಲ್ ಬೌಲಲ್ಲಿ ಅರ್ಧ ಬೌಲಷ್ಟು ಜೀರಿಗೆ, ಅಂದರೆ ಟೂ is to half ಅನ್ನೋ ಅಳತೆಯಲ್ಲಿ ನೀವು ಜೀರಿಗೆ ಮತ್ತು ಕೊತ್ತಂಬರಿ ಕಾಳನ್ನು ಬಳಸ್ಕೋಬೇಕು. ನೆಕ್ಸ್ಟ್ ನೋಡಿ, ಇಲ್ಲಿ
ಒಂದು ಐದು ಏಲಕ್ಕಿ, ಆಮೇಲೆ ಒಂದು ದೊಡ್ಡ ಮರಾಠ ಮೊಗ್ಗು, ಆಮೇಲೆ ಒಂದು ಹತ್ತು ಪೀಸಷ್ಟು ಲವಂಗ, ಆಮೇಲೆ ಒಂದು ಜಾಪತ್ರೆ, ಆನಂತರ ಇದು ಚಿಕ್ಕದು ಮರಾಠ ಮೊಗ್ಗು ಬರುತ್ತಲ್ಲ ಅದೊಂದು ಏಳೆಂಟು ಪೀಸ್ ತೊಗೊಂಡಿದ್ದೀನಿ. ಐದಾರು ಇಂಚಷ್ಟು ದಾಲ್ಚಿನ್ನಿ, ನಾಲ್ಕು ಚಕ್ರ ಮೊಗ್ಗು, ಆನಂತರ ಒಂದು ಟೇಬಲ್ ಸ್ಪೂನಷ್ಟು ಕಲ್ಲು ಹೂವು. ನೆಕ್ಸ್ಟ್ ನೋಡೋಣ, ಇದೊಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯಕಾಳು, ಆನಂತರ ಇದು ಅಷ್ಟೇ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ. ನೆಕ್ಸ್ಟು ಒಂದು ಹತ್ತರಿಂದ ಹದಿನೈದು ಕಾಳುಮೆಣಸು. ಕಾಳುಮೆಣಸು ಹೆಚ್ಚು ಕಡಿಮೆ ನೀವು ಮಾಡ್ಕೋಬೋದು, ಏನು ತೊಂದರೆ ಆಗೋದಿಲ್ಲ. ನೆಕ್ಸ್ಟ್ ಇಲ್ಲಿ ನಾನಿಲ್ಲಿ ಶುಂಠಿನ ಬಳಸ್ಕೊಳ್ಳಿ ಒಂದು ಇಂಚಷ್ಟು. ನಾನಿಲ್ಲಿ ಪುಡಿನೇ ಇಟ್ಕೊಂಡಿದ್ದೀನಿ ಮನೇಲಿ ಮಾಡಿರೋದು. ಮೊದಲು ಕಬ್ಬಿಣದ ಒಂದು ಬಾಣಲೆನ ಕಾಯಿಸ್ಕೊಂಡ್ಬಿಟ್ಟು ಈ ಥರ ಕೊತ್ತಂಬರಿ ಕಾಳನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಸಾಲಾಗೋಸ್ಕರ ಆಗಿರ್ಬೋದು ಅಥವಾ ಅಕ್ಕಿ ಅಥವಾ ಏನಾದರೂ ಫ್ರೈ ಮಾಡಿ ಮನೇಲಿ ಡ್ರೈ ಫ್ರೈನ, ಅದಕ್ಕೆ ಕಬ್ಬಿಣದೇ ಯೂಸ್ ಮಾಡ್ಕೋಬೇಕು. ಯಾಕಂತಂದರೆ ಈವನ್ ಆಗಿ ಅದು ಹೀಟನ್ನು ಸ್ಪ್ರೆಡ್ ಮಾಡುತ್ತೆ. ಅದರಿಂದ ನಾವು ಹುರಿತಾ ಇರೋದು ಅಥವಾ ಫ್ರೈ ಮಾಡ್ತಾ ಇರೋ ಏನೇ ಪದಾರ್ಥ ಇದ್ರೂ ಅದು ನೀಟಾಗಿ ಎಲ್ಲ ಕಡೆಯೂ ಒಂದೇ ಸಮನಾಗಿ ಅದು ಫ್ರೈ ಆಗುತ್ತೆ. ಆ ಕಾರಣದಿಂದ ಕಬ್ಬಿಣದ ಬಾಣಲೆನೇ ಪ್ರಿಫರ್ ಮಾಡ್ಕೊಳ್ಳಿ. ಏನಿಲ್ಲ ಅಂದರೂ ಒಂದು ಕಬ್ಬಿಣದ ಬಾಣಲೆ ಮನೇಲಿ ಇದ್ಬಿಟ್ರೆ ನಿಮಗೆ ಯಾವಾಗಲೂ ಯೂಸ್ ಆಗುತ್ತೆ, ಅದು ವೇಸ್ಟ್ ಅಂತೂ ಆಗಲ್ಲ. ಒಂದು ಚಿಕ್ಕದ ಒಂದು ಮೀಡಿಯಮ್ ಸೈಜಲ್ಲಿರೋ ಕಬ್ಬಿಣದ ಬಾಣಲೆ ಆದರೆ ಒಂದು ಫ್ಯಾಮ್ಲಿಗೆ ಸಾಕು. ನೋಡ್ಕೊಳ್ಳಿ, ಇಲ್ಲಿ ಡ್ರೈ ಫ್ರೈ ಮಾಡ್ಕೊಳ್ಳಿ, ಆಯಿಲ್ ಅಥವಾ ಏನೋ ಅದು ಹಾಕ್ಕೊಳ್ಳೋ ಹಾಗಿಲ್ಲ. ಡ್ರೈ ಆಗಿ ಈ ಥರ ನೀಟಾಗಿ ಕೈ ಬಿಡದೆ ಕೈ ಆಡಿಸ್ತಾನೆ ಇರಬೇಕು. ಕಬ್ಬಿಣದ ಬಾಣಲೆ ಅಲ್ವಾ, ಚೆನ್ನಾಗಿ ಕಾದಿರತ್ತೆ. ಒಂದು ಮೀಡಿಯಮ್ ಫ್ಲೇಮಲ್ಲಿ ನೀವು ಕೊತ್ತಂಬರಿ ಕಾಳನ್ನ ಹುರಿತಾ ಬನ್ನಿ. ಕೊತ್ತಂಬರಿ ಕಾಳಲ್ಲಿರೋ ಗುಣ ಎಲ್ರಿಗೂ ಗೊತ್ತೇ ಇದೆ. ಇದು ಜ್ವರ ಆಗಿರ್ಬೋದು ಅಥವಾ ಶುಗರ್ನವ್ರಿಗೆ ಎಲ್ರಿಗೂ ಒಳ್ಳೆಯದೇ. ಆಮೇಲೆ ಕಫ ಆದವ್ರಿಗೆ ಇದ್ರದ್ದು ಕಷಾಯ ಮಾಡ್ಕೊಂಡು ಕುಡಿದ್ರೂ ತುಂಬ ರಿಲೀಫ್ ಅನಿಸುತ್ತೆ ಗಂಟ್ಲಲ್ಲಿ. ನೋಡಿ, ಈ ಥರ ಹುರಿತಾನೆ ಇರಿ. ಫ್ಲೇಮ್ ಮಾತ್ರ ಹೈ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ನೀಟಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಕೊತ್ತಂಬರಿ ಕಾಳು ಜೀರಿಗೆ ಪ್ರಮಾಣ ಏನಿದೆಯಲ್ಲ ಅದು ಒಂದು ಪರ್ಫೆಕ್ಟ್ ಆಗಿರಬೇಕು. ಜೀರಿಗೆ ನೀವು ಸ್ವಲ್ಪ ಜಾಸ್ತಿ ಹಾಕಿಬಿಟ್ರೆ
ಟೇಸ್ಟು ಅಲ್ಲಿ ಕೆಟ್ಟೋಗುತ್ತೆ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ. ಕೊತ್ತಂಬರಿ ಕಾಳನ್ನ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಒಂದು ಬ್ರೌನ್ ಕಲರ್ ಬರೋವರೆಗೂ ನೀವು ಫ್ರೈ ಮಾಡ್ಕೋಬೇಕು. ಹಸಿ ಬಿಸಿ ಅಂತ ಅಂತಾರಲ್ಲ, ಆ ಥರ ಫ್ರೈ ಮಾಡ್ಕೊಂಬಿಟ್ರೆ ಮಸಾಲ ಪೌಡ್ರು ಟೇಸ್ಟ್ ಹೊರಟೋಗುತ್ತೆ. ಆ ಕಾರಣದಿಂದ ಒಂದು ಘಮ ಬರೋವರೆಗೂ, ಬ್ರೌನ್ ಕಲರ್ ಆಗೋವರೆಗೂ, ಅಂದರೆ ಫುಲ್ ಬ ಡಾರ್ಕ್ ಬ್ರೌನ್ ಅಲ್ಲ, ನಾನು ತೋರಿಸ್ತಾ ಇದ್ದೀನಲ್ಲ ಆ ಥರ ನೀಟಾಗಿ ಬ್ರೌನ್ ಕಲರ್ ಬರೋವರೆಗೂ ನೀವು ಫ್ರೈ ಮಾಡ್ಕೋಬೇಕು. ಇವಾಗ ಆಲ್ಮೋಸ್ಟ್ ಕುಕ್ ಆಗಿದೆ, ಅಂದರೆ ಫ್ರೈ ಆಗಿದೆ ಕೊತ್ತಂಬರಿ. ಈ ಕಲರ್ ಬಂದರೆ ಸಾಕು. ಈ ಥರ ಫ್ರೈ ಆದಮೇಲೆ ನೀವು ಡೈರೆಕ್ಟಾಗಿ ಮಿಕ್ಸಿ ಮಾಡ್ಕೊಳ್ಳೋ ಹಾಗಿಲ್ಲ, ಯಾಕಂದರೆ ಅದು ಮುದ್ದೆ ಮುದ್ದೆ ಥರ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ಒಂದು ಪ್ಲೇಟ್ಗೆ ನಾನಿಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಒಂದು ಪ್ಲೇಟ್ಗೆ ನೀವು ಈ ಥರ ಹುರಿದಿರೋದನ್ನ ಒಂದು ಸ್ಟೀಲ್ ಪೇ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನೆಕ್ಸ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆನೂ ಅಷ್ಟೇ ಕೈ ಬಿಡ್ದೇನೆ ಕೈ ಆಡಿಸ್ತಾನೆ ಇರಿ. ಬೇಗ ನಿಮಗೆ ಆಲ್ಮೋಸ್ಟ್ ಯೂಸ್ ಮಾಡಿದವ್ರಿಗೆ ಗೊತ್ತೇ ಇರುತ್ತೆ ಕಬ್ಬಿಣದ ಬಾಣಲೆಲಿ ಎಷ್ಟು ಬೇಗ ಫ್ರೈ ಆಗಿಬಿಡತ್ತೆ ಅಂತಂದು. ಇಲ್ಲಿ ಕಬ್ಬಿಣದ ಬಾಣಲೆನ ಯೂಸ್ ಮಾಡೋದ್ರಿಂದ ಒಂದು ಹೆಲ್ತಿಗೆ ಒಳ್ಳೆಯದು, ನೆಕ್ಸ್ಟು ಬೇಗ ಫ್ರೈ ಆಗುತ್ತೆ, ನಿಮಗೆ ಅದರಿಂದ ಟೈಮ್ ಕೂಡ ಸೇವ್ ಆಗುತ್ತೆ. ಆಮೇಲೆ ಯಾವುದೇ ಟಾಕ್ಸಿನ್ಸ್ಗಳು ನಮಗೆ ದೇಹಕ್ಕೆ ಹೋಗೋದಿಲ್ಲ. ನಾನ್ ಸ್ಟಿಕ್ ಕುಕ್ವೇರ್ಸ್ನ ನೀವು ಅಡುಗೆ ಮನೆಯಲ್ಲಿ ಬಳಸೋದ್ರಿಂದ ಅದರಿಂದ ಅದರಲ್ಲಿರೋ ನ್ಯಾನೋ ಪಾರ್ಟಿಕಲ್ಸು ನಮ್ಮ ದೇಹಕ್ಕೆ ಬಂದು ಸೇರಿಕೊಳ್ಳುತ್ತೆ. ಅದರಿಂದಾಗಿ ಏನಾಗುತ್ತೆ, ನಮಗೆ ಆಲ್ಮೋಸ್ಟು ಏನೇ ಮೆಡಿಸಿನ್ಸ್ ತಗೊಂಡ್ರು ಅಬ್ಸರ್ವ್ ಆಗದೆ ಇರೋದು, ಅದೊಂದು ಲೇಯರ್ ಥರ ನಮ್ಮ ಚರ್ಮದ ಒಳಭಾಗಕ್ಕೆ ಅಂಟ್ಕೊಂಡ್ಬಿಟ್ಟಿರುತ್ತೆ. ಏನನ್ನು ಅಬ್ಸರ್ವ್ ಮಾಡ್ಕೊಳ್ಳೋಕ್ಕೆ ಅದು ಬಿಟ್ಕೊಡೋದಿಲ್ಲ. ಇವಾಗ ನೋಡಿ, ವಾಟರ್ ಪ್ರೂಫ್ ಅಂತ ಕರೀತಾರೆ ಗೊತ್ತಾ, ಅಂದರೆ ಅದು ಏನನ್ನು ನೀರಿನಂಥ ಅಂಶಗಳನ್ನು ಹೀರ್ಕೊಳ್ಳೋದಿಲ್ಲ. ಆ ಥರ ಬಾಡಿ ಒಳಗಡೆ ಒಂದು ಲೇಯರ್ನ ಅದು ಕ್ರಿಯೇಟ್ ಮಾಡಿಬಿಡತ್ತೆ. ಅದರಿಂದ ಏನಾಗುತ್ತೆ, ನಾವೇನೇ ತಿಂದರೂ ಹೆಚ್ಚಾಗಿ ಅದು ಅಬ್ಸರ್ವ್ ಆಗೋದಿಲ್ಲ. ಅದರಿಂದ ಹೇರ್ ಫಾಲ್ ಆಗೋದು, ಆಮೇಲೆ ಇದು ಹಾರ್ಮೋನ್ ಇಂಬ್ಯಾಲೆನ್ಸ್ಗಳಾಗೋದು, ತುಂಬ ಸೈಡ್ ಎಫೆಕ್ಟ್ಗಳನ್ನು ನಾವು ಫೇಸ್ ಮಾಡಬೇಕಾಗತ್ತೆ. ಆದಷ್ಟು ಅದಕ್ಕೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮೊದಲು ಕಿಚನಿಂದ ನೀವು ನಾನ್ ಸ್ಟಿಕ್ ಕುಕ್ವೇರ್ಸ್ನ ದೂರ ಮಾಡಿಕೊಂಡು ಸ್ಟೀಲು, ಕಬ್ಬಿಣದ್ದು, ಮಣ್ಣಿಂದು ಈ ಥರ ಹೆಲ್ತ್ಗೆ ಹೆಲ್ಪ್ ಆಗುವಂಥ ಕುಕ್ವೇರ್ಸ್ಗಳನ್ನು ದಯವಿಟ್ಟು ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಇದೀಗ ಆಲ್ಮೋಸ್ಟ್ ಕು ಫ್ರೈ ಆಗಿದೆ. ಇವಾಗ ಇದನ್ನ ಒಂದು ಸ್ಟೀಲ್ ಪ್ಲೇಟ್ಗೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದು ಒಂದು ಸ್ವಲ್ಪ ತಣ್ಣಗಾಗಬೇಕು, ಅದಕ್ಕೋಸ್ಕರ ಒಂದು ಸ್ಟೀಲ್ ಪಾ ಪ್ಲೇಟ್ಗೆ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಹುಷಾರು, ಕಬ್ಬಿಣದ ಬಾಣಲೆ ತುಂಬಾ ಬಿಸಿಯಾಗಿರುತ್ತೆ, ಹುಷಾರಾಗಿ ಯೂಸ್ ಮಾಡ್ಕೊಳ್ಳಿ. ಈ ಥರ ಟ್ರಾನ್ಸ್ಫರ್ ಮಾಡ್ಕೊಂಡು ಮೇಲ್ಗಡೆ ನೆಕ್ಸ್ಟು ಫ್ಲೇಮ್ನ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳಿ. ಜಾಸ್ತಿ ಟೈಮ್ ತೊಗೊಂಡು ಫ್ರೈ ಆಗೋ ಮಸಾಲ ಪದಾರ್ಥಗಳನ್ನ ಇಲ್ಲಿ ನಾನು ಮೊದಲು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಒಂದು ಸರಿ ಫ್ರೈ ಮಾಡ್ಕೋಬೋದು, ಆದರೆ ಟೈಮ್ ತೊಗೊಂಡು ಕುಕ್ ಆಗೋದನ್ನು, ಅಂದರೆ ಫ್ರೈ ಆಗೋದನ್ನು ಇಲ್ಲಿ ಮೊದಲು ಹಾಕ್ಕೊಳ್ಳಿ. ಅಂದರೆ ಇಲ್ಲಿ ದಾಲ್ಚಿನ್ನಿ, ಆಮೇಲೆ ಚಕ್ರ ಮೊಗ್ಗು, ಇದು ಮರಾಠ ಮೊಗ್ಗು, ಆನಂತರ ಲವಂಗ,
ಆಮೇಲೆ ಮರಾಠ ಮೊಗ್ಗು ಒಂದು ಸ್ವಲ್ಪ ಫ್ರೈ ಆದಮೇಲ್ಗಡೆ ಎಲ್ಲನೂ ನಾವು ಒಂಥರ ಮುರಿದಂಗೆ ಬಿಡಿಸ್ಕೊಂಡು ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಸ್ಟಾರ್ಟಿಂಗಲ್ಲಿ ಗಟ್ಟಿ ಗಟ್ಟಿಯಾಗಿರುತ್ತೆ, ಹಾರ್ಡಾಗಿರುತ್ತೆ. ಅದರಿಂದ ಹೇಗಿರುತ್ತೋ ಹಾಗೇ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಸಿ ಮಾಡಿಕೊಂಡ್ರೆ ಎಲ್ಲ ಒಂದು ಸ್ವಲ್ಪ ಕ್ರಿಸ್ಪಿ ಥರ ಆಗುತ್ತೆ. ಆವಾಗ ನೀವು ಕಟ್ ಮಾಡಿ ಕಟ್ ಮಾಡಿ ಅಲ್ಲೇ ನೀವು ಫ್ರೈ ಮಾಡ್ಕೋಬೋದು. ತೋರಿಸ್ತೀನಿ ಹೇಗೆ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ಸ್ಟಾರ್ಟ್ ಮಾಡಿ ಇವಾಗ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಫ್ರೈ ಮಾಡ್ತಾನೇ ಇರಬೇಕು. ಯಾಕಂದರೆ ಎಲ್ಲ ಕಡೆಯೂ ಅದು ನೀಟಾಗಿ ಬಿಸಿನ ಅಂದರೆ ಹೀಟನ್ನ ಅಬ್ಸರ್ವ್ ಮಾಡಿಕೊಂಡು ಸ್ವಲ್ಪ ಕ್ರಿಸ್ಪಿ ಆಗತ್ತೆ. ಅದರಿಂದ ಸ್ವಲ್ಪ ಈ ಥರ ಕೈಯಾಡಿಸ್ತಾನೆ ಇರಿ. ಈ ಸ್ಪೈಸಸ್ ಅಥವಾ ಸಾಂಬಾರು ಪದಾರ್ಥಗಳಂತ ಏನು ಕರಿತೀವಲ್ಲ, ಅದು ಹೆಚ್ಚಾಗಿ ನಮಗೆ ಬರೀ ಟೇಸ್ಟು ಅಥವಾ ಘಮ ಅದಷ್ಟೇ ಕೊಡೋದಲ್ಲದೆ ನಮಗೆ ಆರೋಗ್ಯಕ್ಕೂ ಅಂದರೆ ಜ್ವರ ಆಗಿರ್ಬೋದು ಅಥವಾ ನೆಗಡಿ, ಶೀತ, ಕೆಮ್ಮು ಈ ಥರ ಬೇಸಿಕ್ಕಾಗಿ ನಮಗೆ ಹೆಲ್ತ್ ಇಶ್ಯೂಸ್ ಏನು ಬರುತ್ತಲ್ಲ, ವೆದರ್ ಚೇಂಜ್ ಆದಾಗ, ನೀರು ಚೇಂಜ್ ಆದಾಗ ಅಥವಾ ಫುಡ್ಡಲ್ಲಿ ಸ್ವಲ್ಪ ಏನೋ ವೇರಿಯೇಷನ್ ಆದಾಗ ಅದೆಲ್ಲದನ್ನು ಮ್ಯಾನೇಜ್ ಮಾಡೋ ಕೆಪ್ಯಾಸಿಟಿ ಈ ಸಾಂಬಾರು ಪದಾರ್ಥಗಳಿಗೆ ಇರೋದ್ರಿಂದನೇ ಇದನ್ನು ಫುಡ್ ರೊಟೀನಲ್ಲಿ ಇದನ್ನ ಆ್ಯಡ್ ಮಾಡಿದ್ದಾರೆ ಹಿಂದಿನಿಂದನೂ. ಅಂದರೆ ಇವಾಗಲೇ ಇದೆಲ್ಲ ಕಂಡುಹಿಡಿದಿರೋದೇನಲ್ಲ, ಹಿಂದಿನ ನಮ್ಮ ಹಿರಿಯರೇ ಇದನ್ನೆಲ್ಲ ನಮಗೆ ಒಂದು ನಮಗೆ ಗಿಫ್ಟ್ ಅಂತ ಕೊಟ್ಟೋಗ್ಬಿಟ್ಟಿದ್ದಾರೆ. ನಾವು ಅದನ್ನು ಮನೆಯಲ್ಲೇ ಮಾಡಿಕೊಂಡು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ನಮಗೆ ನಮಗೆ ಹೆಚ್ಚಿಗೆ ಬೆನಿಫಿಟ್ನ ನಾವು ತೊಗೋಬೋದು. ಅದು ಬಿಟ್ಟು ಪ್ಯಾಕೆಟಲ್ಲಿರೋದು ಅಥವಾ ರೆಡಿಮೇಡ್ ಇರೋದನ್ನು ತೊಗೊಂಬಂದು ತೊಗೊಂಬಂದು ಯೂಸ್ ಮಾಡೋದ್ರಿಂದ ಅದೇ ಸೇಮ್ ನ್ಯಾನೋ ಪಾರ್ಟಿಕಲ್ಸ್ ಪ್ಲಾಸ್ಟಿಕಲ್ಲಿ ಇದ್ದೇ ಇರುತ್ತೆ, ಆಟೋಮೆಟಿಕ್ಕಾಗಿ ಅದೇ ಥ್ರೋ ಬರುತ್ತೆ. ಆಮೇಲೆ ಅದು ಸ್ಟೋರೇಜಿಗೋಸ್ಕರ ಪ್ರಿಸರ್ವೇಟಿವ್ಸ್ಗಳನ್ನು ಯೂಸ್ ಮಾಡಿರ್ತಾರೆ. ಅದರಿಂದ ನಮಗೆ ಡಯೇರಿಯಾ, ಡಿಸೆಂಟ್ರಿ, ಆದರೆ ವಾಮಿಟೆ ಈ ಥರ ಫುಡ್ ಇನ್ಫೆಕ್ಷನ್ ಥರ ಆಗಿಬಿಡತ್ತೆ. ಅದು ಗೊತ್ತಾಗೋದೇ ಇಲ್ಲ ನಮಗೆ ಯಾಕೆ ಆಗ್ತಾಯಿದೆ ಅಂತಂದು. ಒಂದೊಂದು ಸರಿ ಡಯರ್ ಸ ಸಡನ್ನಾಗಿ ನಮಗೆ ಏನು ಸ್ಟಾರ್ಟ್ ಆಗಿಬಿಡತ್ತೆ ಅಂತಂದರೆ ಡಿಸೆಂಟ್ರಿ, ವಾಮಿಟು ಯಾಕೆ ಅಂತ ಇವಾಗ ಮಕ್ಕಳಿಗಾದ್ರಂತೂ ನಮಗೆ ಹೇಳಲಿಕ್ಕೂ ಗೊತ್ತಾಗೋಲ್ಲ, ತಿಳ್ಕೊಳ್ಳಿಕ್ಕೂ ಗೊತ್ತಾಗೋದಿಲ್ಲ. ಹಾಗೆಯೇ ಇನ್ನೊಂದೇನು ಯೂಸ್ ಮಾಡಿರ್ತಾರೆ ಅಂತಂದರೆ ಟೇಸ್ಟಿ ಪೌಡ್ರುಗಳು. ಏನೇ ಮಸಾಲ ಪುಡಿ ತಯಾರು ಮಾಡಲಿ ಅದನ್ನ ಹಾಕಿಬಿಟ್ರೆ ಒಂದು ಟೇಸ್ಟ್ ಬಂದುಬಿಡಬೇಕು, ಅಟ್ರ್ಯಾಕ್ಷನ್ನು, ಬಿಸ್ನೆಸ್ಸು ಇದೆಲ್ಲ. ಅದರಿಂದ ಆಲ್ಮೋಸ್ಟ್ ನೀವು ಈ ಸ್ಟೋರೇಜ್ ಮಾಡಿರ್ತಕ್ಕಂಥ ಮಸಾಲ ಪದಾರ್ಥಗಳನ್ನು ಫುಲ್ ಕಂಪ್ಲೀಟಾಗಿ ಅವಾಯ್ಡ್ ಮಾಡೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಅದೆಲ್ಲ ನಮಗೆ ಯಾಕೆ ಬೇಕು? ಸುಮ್ಮನೆ ಆಹಾರನ ಇದ್ದಂಗೆ ನಾವು ಬಳಸ್ಕೊಳ್ಳೋದ್ರಿಂದ ನಮಗೆ ಲಾಭದಾಯಕ ಇದೆ ಬಿಟ್ಟರೆ ರೆಡಿಮೇಡ್ಗಳನ್ನು ತಂದು ತಿನ್ನೋದ್ರಿಂದ ದೇಹಕ್ಕೆ ಯಾವ ರೀತಿಯ ಲಾಭಗಳು ನಮಗೆ ಸಿಗೋದಿಲ್ಲ. ಅದರಿಂದ ಮನೆಯಲ್ಲೇ ಯೂಸ್ ಮಾಡಿಕೊಂಡು ನೀವು ಒಂದು ಲಿಮಿಟೆಡ್ ಟೈಮಲ್ಲಿ ಸ್ಟೋರ್ ಮಾಡಿಕೊಂಡು ನೀವು ಅದನ್ನ ಯೂಸ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಇವಾಗ ಸ್ವಲ್ಪ ಹಾರ್ಡಾಗಿದೆ, ಅಂದರೆ ಕ್ರಿಸ್ಪಿ ಥರ ಆಗಿದೆ, ಎಲ್ಲನೂ ಪಕ್ಕಳೆ ಪಕ್ಕಳೆ ಥರ ಬಿಡಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದು ಚಕ್ರ ಮೊಗ್ಗು ಆಯ್ತೀಗ. ನೆಕ್ಸ್ಟು ಮಾಡ್ಕೊಳ್ಳಿ. ನೆಕ್ಸ್ಟು ಜಾಪತ್ರೆನ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಸಂಪಿಗೆ ಹೂ ಥರ ಇರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಅದು ಅಟ್ರಾಕ್ಟಿವ್ ಆಗಿರುತ್ತೆ.
ಫ್ರೈ ಮಾಡ್ಕೊಳ್ಳಿ. ಈಗ ಮತ್ತೊಂದು ಸರ್ತಿ ಮರಾಠ ಮೊಗ್ಗು ಅದನ್ನು ಸ್ವಲ್ಪ ಒತ್ತಿ ಒತ್ತಿ ನೀವು ಅದನ್ನ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಅದು ಬೇಗ ಕುಕ್ ಆಗೋದಿಲ್ಲ. ಈಗ ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಐದು ಹತ್ತು ನಿಮಿಷ ಆದಮೇಲೆ ಫ್ರೈ ಮಾಡ್ತಾಯಿರಿ. ಅದೇ ನಾ ಏನು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಂತಂದರೆ ಎಲ್ಲರ ಹತ್ರ ಆದಷ್ಟು ನೀವು ಮನೇಲೇ ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಅದನ್ನ ಅಂದರೆ ಯಾವಾಗ ತಯಾರು ಮಾಡ್ಕೊಂಡಿದ್ದೀವಿ, ಎಷ್ಟು ದಿನ ಯೂಸ್ ಮಾಡ್ಕೋಬೋದು, ಇದೆಲ್ಲ ನಮಗೊಂದು ಕಾನ್ಷಿಯಸ್ನೆಸ್ ಇರುತ್ತೆ. ಸ್ಟೋರ್ ಮಾಡಿರೋದು ಅಥವಾ ರೆಡಿಮೇಡ್ ಫುಡ್ಗಳನ್ನು ಅಂದರೆ ರೆಡಿಮೇಡ್ ಮಸಾಲ ಪೌಡ್ರುಗಳನ್ನ ತರೋದ್ರಿಂದ ನಮಗೆ ಅದ್ರದ್ದು ಯಾವಾಗ ರೆಡಿ ಮಾಡಿರ್ತಾರೋ, ಏನು ಹಾಕಿರ್ತಾರೋ, ಯಾವ ಕಥೆನೂ ಗೊತ್ತಿರೋದಿಲ್ಲ. ತೊಗೊಬರೋದು, ಫ್ರಿಜ್ಜಲ್ಲಿಡೋದು, ಇಲ್ಲ ಬಾಕ್ಸಲ್ಲಿ ಇಟ್ಕೊಳ್ಳೋದು, ಬೇಕಾದಾಗ ಅದರಿಂದನೇ ಹಾಕ್ಕೊಳ್ಳೋದು, ಮತ್ತು ಅದರಲ್ಲಿ ಇಡೋದು. ನೀವು ವಾರದಲ್ಲಿ ಒಂದು ಸರಿ ಅಥವಾ ತಿಂಗಳಲ್ಲಿ ಒಂದು ಸರಿ ಒಂದು ಒನ್ ಅವರ್ ನೀವು ಟೈಮ್ ಕೊಟ್ಟು ಸ್ವಲ್ಪ ಮಸಾಲ ಪದಾರ್ಥಗಳು ನಿಮಗೆ ಏನೇನು ಬೇಕು ಪೌಡ್ರುಗಳನ್ನು ಅದನ್ನ ಸ್ವಲ್ಪ ರೆಡಿ ಮಾಡಿಕೊಂಡು ಇಟ್ಕೊಂಡ್ಬಿಟ್ರೆ ಒಂದು ತಿಂಗಳವರೆಗೂ ಆಗುತ್ತೆ. ನೆಕ್ಸ್ಟ್ ನೀವು ನೀವು ನೆಕ್ಸ್ಟ್ ಮಂತ್ವರೆಗೂ ನಿಮಗೆ ಟೆನ್ಷನ್ ಇರೋದಿಲ್ಲ, ಹೌದಾ? ಅದೇನೋ ಒಂದು ಪೌಡ್ರನ್ನ ತಂದು ಇಟ್ಕೊಂಡಿರ್ತೀರ, ಅದಾಗೋವರೆಗೂ ದುಡ್ಡು ಕೊಟ್ಟು ತಂದಿದ್ದೀವಿ ಅನ್ನೋ ಒಂದು ಕಾರಣಕ್ಕಾದ್ರೂ ಅದಾಗೋವರೆಗೂ ಅದರಲ್ಲೇ ಡೈರೆಕ್ಟ್ ಬಗ್ಸಿ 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 ಹಾಕ್ಕೊಳೋದು, ಮಾಡ್ಕೊಳ್ಳೋದು, ತಿನ್ನೋದು. ಅದಕ್ಕೊಂದು ಫ್ಲೇವರ್ ಅಂತ ಇರುತ್ತೆ, ಒಂದು ಟೇಸ್ಟ್. ನಿಮ್ಮ ಟೇಸ್ಟು, ನಿಮ್ಮ ಫ್ಲೇವರು, ನಿಮ್ಮ ನಿಮಗೆ ಬೇಕಾಗಿರೋ ಥರ ಯಾವುದು ಅಲ್ಲಿ ನಡೀತಾ ಇರೋದಿಲ್ಲ. ನೋಡಿ, ಈಗ ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ, ಫ್ರೈ ಮಾಡ್ಕೊಳ್ಳಿ.
ಮೆಂತ್ಯ ಹಾಕಿದ ಮೇಲೆ ಒಂದೆರಡು ನಿಮಿಷ ಈ ಥರ ಫ್ರೈ ಮಾಡಿಕೊಂಡ್ರೆ ಸಾಕು. ಸೈಜಲ್ಲಿ ಚಿಕ್ಕದಾಗಿರೋದ್ರಿಂದ ಮೆಂತ್ಯ ಬೇಗನೆ ಫ್ರೈ ಆಗಿಬಿಡತ್ತೆ. ನೆಕ್ಸ್ಟು ಕಲ್ಲು ಹೂವು. ಕಲ್ಲು ಅಂತೂ ಹೇಳೋದೇ ಬೇಡ, ಪೇಪರ್ ಥರ ಇರೋದ್ರಿಂದ ಬೇಗನೆ ಫ್ರೈ ಆಗುತ್ತೆ. ಇದು ಒಂದು ಅನುಭವ. ಆ ಫ್ರೈ ಮಾಡುವಾಗ ಬರೋ ಒಂದು ಘಮ ಏನಿದೆಯಲ್ಲ, ಎಲ್ಲ ಮಸಾಲ ಪದಾರ್ಥಗಳು ಅದರಲ್ಲೂ ಮೆಡಿಸಿನ್ ಅಂಶ ಇದ್ದೇ ಇರುತ್ತೆ. ಆ ಫ್ರೈ ಮಾಡೋದ್ರಿಂದ ನಮಗೆ ಒಂಥರ ಮೈಂಡ್ ರಿಲ್ಯಾಕ್ಸ್ ಆಗಿರೋ ಥರ ಫೀಲ್ ಆಗುತ್ತೆ. ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ. ಇಂಟ್ರೆಸ್ಟಿಂದ ಮಾಡ್ತಾಯಿದ್ರೆ ಎಲ್ಲ ಅನುಭವಗಳು ನಮಗೆ ಬರ್ತಾ ಹೋಗುತ್ತೆ. ಫೈನಲಾಗಿ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕಿದ ಮೇಲೆ ಫ್ಲೇಮ್ನ ಆಫ್ ಮಾಡಿಬಿಟ್ಟೆ ಫ್ಲೈ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಆಲ್ಮೋಸ್ಟು ಬಾಣಲೆ ಬಿಸಿಯಾಗಿರೋದ್ರಿಂದ ಆ ಬಿಸಿಗೆ ಅದು ಫ್ರೈ ಆಗಿಬಿಡತ್ತೆ. ಸ್ಟವ್ ಆಫ್ ಮಾಡಿದ್ದಾಗಿದೆ. ಒಂದೆರಡು ಮೂರು ಸರಿ ಕೈ ಆಡಿಸಿ ಸಾಸಿವೆ ಸ್ವಲ್ಪ ಇದಾಗಲಿ ಅಂತ. ಸಾಸಿವೆ ಹಾಕೋ ರೀಸನ್ ಇಷ್ಟೇ, ಇಲ್ಲಿ ಅಂತ ಏನು ಟೇಸ್ಟ್ ಬರುತ್ತೆ ಹಾಗೆ ಹೀಗೆ ಅಂತ ಏನಿಲ್ಲ. ಸಾಸಿವೆಯಿಂದ ನಮಗೆ ಈ ಇನ್ಫೆಕ್ಷನ್ಸ್ಗಳು, ವಾಮಿಟ್ ಸೆನ್ಸೇಷನ್ನು, ಸ್ಟಮಕಲ್ಲೇನೋ ಒಂಥರ ತೊಂದರೆ ಇದ್ದರೆ ಹೋಗುತ್ತೆ.
ಅದರಿಂದ ಹೊಟ್ಟೆ ಇನ್ಫೆಕ್ಷನ್ ಆದಾಗ ಸಾಸಿವೆ ಕಾಫಿ ಅಂತ ಮಾಡಿಕೊಡ್ತಾರೆ.
ನೆಕ್ಸ್ಟು ಫ್ರೈ ಆಗಿರೋ ಮಸಾಲ ಪದಾರ್ಥಗಳನ್ನು ಇಲ್ಲಿ ನಾವೊಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ನೀವು ಇದು ಫೈನಲಾಗಿ ಹುರ್ಕೊಂಡಿದ್ದೀರಲ್ಲ ಇವು ಸ್ಪೈಸಸ್ಗಳನ್ನು, ಇವುಗಳನ್ನೇ ಮೊದಲು ನೀವು ಮಿಕ್ಸಿ ಮಾಡ್ಕೊಳ್ಳಿ, ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಳಿ. ಈಗ ಅದು ತಣ್ಣಗಾಗೋವರೆಗೂ ಏನು ವೆಯ್ಟ್ ಮಾಡೋದು ಬೇಡ, ಯಾಕಂದರೆ ಸಣ್ಣಗೆ ಮಿಕ್ಸಿ ಆಗೋಲ್ಲ, ಫೈನಾಗಿ ಪೌಡ್ರ್ ಆಗೋದಿಲ್ಲ ಅದು. ಆ ಕಾರಣದಿಂದ ಹೇಳ್ತಾ ಇದ್ದೀನಿ.
ಬಿಸಿ ಇರುವಾಗಲೇ ಇದನ್ನ ನೀವು ಮಿಕ್ಸರಲ್ಲಿ ಪೌಡ್ರ್ ಮಾಡ್ಕೊಂಬಿಡಿ. ನೋಡಿ, ಇಷ್ಟು ಫೈನಾಗಿ ಪೌಡ್ರ್ ಆಗಿರಬೇಕದು. ನೆಕ್ಸ್ಟು ಕೊತ್ತಂಬರಿ ಮತ್ತು ಜೀರಿಗೆನ ಎಟ್ ಎ ಟೈಮ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀವು ಪೌಡ್ರ್ ಮಾಡ್ಕೋಬೇಕು.
ಈಗ
ಈ ಥರ ಫೈನಾಗಿ ಪೌಡ್ರ್ ಮಾಡ್ಕೊಂಡ್ಮೇಲೆ ನೋಡಿ, ತುಂಬ ಇದು ಹಾ ಇದು ತರಿ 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 ಥರ ಇದ್ರೂ ಚೆನ್ನಾಗಾಗೋದ. ಸುಮ್ ಫುಲ್ ಫೈನ್ ಪೌಡ್ರ್ ಆದ್ರೂ ಚೆನ್ನಾಗಿರೋದಿಲ್ಲ ಮಸಾಲ ಪೌಡ್ರು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಝೂಮ್ ಮಾಡಿ. ಈ ಥರ
ಸ್ವಲ್ಪ ಮೀಡಿಯಮ್ ತರಿ ತರಿಯಾಗಿರಲಿ, ನೋಡ್ಕೊಳ್ತಾ ಇದ್ದೀರಾ.
ನೀವು ಸ್ಟ್ರೈನ್ ಮಾಡ್ಕೋಬೇಕು ಅದೆಲ್ಲ ಏನಿಲ್ಲ. ಇವಾಗ ನೋಡಿ, ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿಯಾಗಿರೋದನ್ನೇ ನೀವು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಅದು ಆ ಕಾರಣದಿಂದ ಒಂದು ಪ್ಲೇಟ್ಗೆ ಈ ಥರ ಹಾಕಿ ಒಂದು ಸ್ವಲ್ಪ ಕೂಲ್ ಡೌನ್ ಮಾಡಿಕೊಂಡು ಆ ನಂತರ ನೀವು ಬಾಕ್ಸ್ಗೆ ಸ್ಟೋರ್ ಮಾಡಿಟ್ಕೋಬೋದು. ನೆಕ್ಸ್ಟು ಇದಕ್ಕೆ ನಾನು ಸ್ಪೈಸಸ್ಗಳನ್ನು ಮಿಕ್ಸಿ ಮಾಡಿ ಅಂದರೆ ಪೌಡ್ರ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ ಒಟ್ಟಿಗೆ ನೀಟಾಗಿ. ಎಲ್ಲ ಮಿಕ್ಸ್ ಆಗುವಾಗಲೇ ಅರ್ಧಂಬರ್ಧ ತಣ್ಣಗಾಗ್ಬಿಟ್ಟಿರುತ್ತೆ. ಒಂದು ಹತ್ತು ನಿಮಿಷ ನೀವು ಹೊರಗಡೆ ಇಟ್ಬಿಟ್ರೆ ಆಲ್ಮೋಸ್ಟ್ ಅದು ಕ್ಲೀನಾಗಿ ತಣ್ಣಗಾಗಿ ಸ್ಟೋರ್ ಮಾಡ್ಕೊಳ್ಳೋ ಲೆವೆಲ್ಗೆ ಬರುತ್ತೆ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಶುಂಠಿ ಪುಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇವಾಗ ಹಾಕ್ಕೊಂಡು ಮಿಕ್ಸಿ, ಅಥವಾ ನೀವು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಒಂದು ಪಲ್ಸ್ ಇದನ್ನು ಮಾಡಿದ್ರೂ ಸರಿ ಹೋಗುತ್ತೆ. ಈಗ ಮಸಾಲ ಪೌಡ್ರ್ ರೆಡಿಯಾಗಿದ್ದಾಗಿದೆ. ಇನ್ನೊಂದು ಬ್ಲ್ಯಾಕ್ ಕಲರ್ದೇನೋ ಇತ್ತಲ್ಲ ಮಸಾಲ ಬಾಕ್ಸಲ್ಲಿ ಅಂತ ನಿಮಗೆ ಕ್ವಶನ್ ಬಂದಿರ್ಬೋದು, ಅದು ಈಗ ತಯಾರು ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಒಂದು ಕಪ್ಪಷ್ಟು ನೀವು ಗುರಳ್ಳು ಅಥವಾ ಇಲ್ಲಿ ಹುಚ್ಚೆಳ್ಳು ಅಂತ ಕರೀತಾರೆ, ಅದನ್ನು ಫ್ರೈ ಮಾಡ್ಕೋಬೇಕು. ಅದೇ ಸೇಮ್ ಕ್ವಾಂಟಿಟಿನೇ, ಶೇಂಗಾನು ಅದೇ, ಅಂದರೆ ಕಡಲೆನೂ ಅದೇ ಸೇಮ್ ಕ್ವಾಂಟಿಟಿನೇ ನೀವು ತೊಗೊಂಡು ಎರಡನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದು ಹುಚ್ಚೆಳ್ಳನ್ನ ಹುರಿಯುವಾಗ ಒಂದು ಟ್ರಿಕ್ಸ್ ಏನಪ್ಪ ಅಂತಂದರೆ, ಸ ಕಡಿಮೆ ಫ್ಲೇಮಲ್ಲೇ ನೀವು ಇದನ್ನು ಫ್ರೈ ಮಾಡ್ಕೊಳ್ಳಿ. ಹುರಿಯುವಾಗ ಅದು ಸ್ಟಾರ್ಟ್ ಬಿಸಿ ತಾಕ್ ತಾಕ್ದಂಗೆ ಅದು ಚಟಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಡತ್ತೆ. ಯಾವಾಗ ಅದು ಚಟಪಟ ಸಿಡಿಯೋದು ಒಂದು ಸ್ವಲ್ಪ ಡೌನ್ ಆಯಿತು ಅಥವಾ ಅದು ಅನ್ನೋದನ್ನು ಸ್ಟಾಪ್ ಮಾಡ್ತು ಅಂದಾಗ ಅದು ಫುಲ್ಲಾಗಿ ಫ್ರೈ ಆಗಿದೆ ಅಂತಲೇ ಅರ್ಥ. ಇದು ಒಂದು ಟ್ರಿಕ್ಸು. ಅದು ಸಿಡಿಬಾರ್ದು, ಹೊರಗಡೆ ಚೆಲ್ಲಿ ಹಾಳಾಗಬಾರ್ದು ಅನ್ನೋ ನಿಮಗೆ ಇದ್ದರೆ ಅದ್ರ ಮೇಲ್ಗಡೆ ಒಣಮೆಣಸಿನ್ಕಾಯಿ ಇರುತ್ತಲ್ಲ, ಅದನ್ನ ಹಾಕಿ ನೀವು ಫ್ರೈ ಮಾಡ್ಕೋಬೋದು. ಹಾಗೆ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಸಣ್ಣ ಉರಿಯಲ್ಲಿದ್ದರೆ ಅಂಥ ಪರಿ ಏನು ಸಿಡಿದು ಹೊಳಗಡೆ ನೋಡಿ ಕಾಣ್ತಾ ಇದೆ ಅಲ್ವಾ, ಈ ಥರ ಚಟಪಟ ಚಟಪಟ ಅಂತ ಸಿಡಿತಾನೇ ಇರುತ್ತೆ ಅದು. ಅದು ಯಾವಾಗ ಚಟಪಟ ಅನ್ನೋದು ಕಡಿಮೆ ಆಯಿತು ಅಥವಾ ಸುಮ್ಮನೆ ಆಯಿತು ಅಂದರೆ ಸ್ಟಾಪ್ ಆಯಿತು ಅಂದಾಗ ಅದು ಫ್ರೈ ಆಗಿದೆ ಅಂತ ಅರ್ಥ. ಗೊತ್ತಾಯ್ತಲ್ವಾ? ನೋಡಿ, ಇದು ಇವಾಗ
ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಈಗ ಶೇಂಗಾನ ಹುರಿಯೋಣ. ಶೇಂಗಾನು ಸಿಮ್ಮಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ.
ಕೈ ಆಡಿಸ್ತಾನೇ ಇರಿ. ಸ್ಪೆಷಲಾಗಿ ಏನು ಹೇಳಬೇಕಪ್ಪ ಅಂತಂದರೆ, ಇಲ್ಲಿ ಶೇಂಗಾನ ಫ್ರೈ ಮಾಡ್ತೀವಿ. ಫ್ರೈ ಮಾಡಿ ಏನು ಮಾಡಿಬಿಡ್ತೀವಿ, ಅದನ್ನ ನೀಟಾಗಿ ಚೆನ್ನಾಗಿ ಉಜ್ಜಿ ಅದರಲ್ಲಿರೋ ಸ್ಕಿನ್ ಎಲ್ಲನೂ ಚೆನ್ನಾಗಿ ಉಫ್ ಅಂತ ಉಬ್ಬಿಸಿ ಆಮೇಲೆ ತಿಂತೀವಿ, ಹೊಟ್ಟು ತಿಂದಂಗೆ. ಆದರೆ ನಮಗೆ ಗೊತ್ತಿಲ್ಲ, ಅದ್ರ ಚ ಸ್ಕಿನ್ನಲ್ಲಿ ಪಿಂಕ್ ಕಲರ್ ಸ್ಕಿನ್ ಏನಿದೆ ಶೇಂಗಾದ್ದು, ಅದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಬ್ಯೂಟಿ ಏಜೆಂಟ್ ಇದೆ. ಆ್ಯಂಟಿ ಬ್ಯೂಟಿ ಏನಂತ ಹೇಳ್ತೀವಲ್ವ, ಅದು ಸ್ಪೆಷಲಾಗಿ ನಾವು ಹೆಣ್ಮಕ್ಳು ಇದನ್ನೆಲ್ಲ ನಾವು ಕಾನ್ಸಂಟ್ರೇಟ್ ಮಾಡಲೇ ಮಾಡೇ ಮಾಡ್ತೀವಿ. ಹಾಗೆಯೇ ಇದ್ರ ಬಗ್ಗೆನೂ ಸ್ವಲ್ಪ ಗಮನ ಇರಲಿ. ಇದು ಫ್ರೈ ಆಗಿ ಆಗಿದೆ, ಆಲ್ಮೋಸ್ಟ್ ಕುಕ್ ಆಗಿದೆ. ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಅದೇ ಹುಚ್ಚೆಳ್ಳು ಹಾಕ್ಕೊಂಡಿದ್ವಲ್ಲ ಹುರಿದು, ಅದೇ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಒಂದು ಐದು ನಿಮಿಷ ಬಿಟ್ಟು ಎರಡನ್ನು ಒಂದೇ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಇದು ಫುಲ್ಲು ಫೈನ್ ಪೇಸ್ಟ್ ಅಂತೂ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ತರಿ ತರಿಯಾಗಿರಬೇಕು. ಈಗ ಗುರಳ್ ಪುಡಿ ರೆಡಿಯಾಗಿದೆ ನಮ್ಮ ಕಡೆದು, ಉತ್ತರ ಕರ್ನಾಟಕ ಸ್ಟೈಲ್ದು. ಈ ಥರ ಇರುತ್ತೆ ಗುರಳ್ ಪುಡಿ ಅಂದಾಗ. ನೋಡಿಲಿ, ನಾನು ಎಲ್ಲದನ್ನು ಒಂದು ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ. ಒಂದನೇದು ಸಾಂಬಾರು ಪೌಡ್ರು, ಸೆಕೆಂಡ್ ಒನ್ನು ಗುರಳ್ ಪೌಡ್ರು, ತರ್ಡ್ ಒನ್ನು ಖಾರದ ಪೌಡ್ರು. ಇವಾಗ ಅರೇಂಜ್ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ಫಸ್ಟು ಸಾಂಬಾರು ಪುಡಿನ ಹಾಕಿದ್ದೀನಿ, ನೆಕ್ಸ್ಟು ಗುರಳ್ ಪುಡಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಗುರಳ್ ಪುಡಿನ ಯಾಕೆ ಯೂಸ್ ಮಾಡ್ಕೊಳ್ತೀವಿ ಅಂತಂದರೆ, ಗುರಳು ಮತ್ತು ಶೇಂಗಾನ ಫ್ರೈ ಮಾಡಿ ಮಾಡಿರೋ ಪುಡಿ ಇದು. ಅದನ್ನು ಇಲ್ಲಿ ಯಾವುದೇ ಥರದ ತರಕಾರಿ ಪಲ್ಯಗಳಾಗಿರ್ಬೋದು, ಅಥವಾ ನೀವು ತರಕಾರಿಗಳನ್ನ ಹಸಿಯಾಗಿ ತುರಿದು ಸಲಾಡ್ ಮಾಡ್ಕೊಳ್ತಾ ಇದ್ದೀವಿ ರೊಟ್ಟಿ ಚಪಾತಿಗೆ ಅಂತಂದರೆ ಅದಕ್ಕೆ ಈ ಥರ ಏನಾದರೂ ಒಂದು ತರಕಾರಿ ಪಲ್ಯ ಅಥವಾ ಈ ಥರ ಸಲಾಡ್ ಮಾಡಿದರೆ ಅದನ್ನ ಬಳಸ್ಕೋಬೋದಾಗಿದೆ. ಹಾಗೆಯೇ ಜುಣುಕ ಅಂತ ಮಾಡ್ತಾರೆ, ಹಿಟ್ಟಿನ ಪಲ್ಯ ಅಂತ ಹೇಳ್ತಾರೆ ನಮ್ಮ ಕಡೆ, ಅದಕ್ಕೂ ಬಳಸ್ಕೋತಾರೆ. ಅದು ರೆಸಿಪಿ ನಿಮಗೇನಾದರೂ ಬೇಕು ಅಂತ ಅನಿಸಿದರೆ ಕಮೆಂಟ್ ಮಾಡಿ. ಹಾಗೆಯೇ ಈ ಗುರಳ್ ಪುಡಿನ ನಾವು ಚಟ್ನಿನೂ ಮಾಡ್ತೀವಿ, ಅದರ ರೆಸಿಪಿನೂ ಬೇಕಂದರೆ ಅಪ್ಲೋಡ್ ಮಾಡ್ತೀನಿ ನಾನು. ನೆಕ್ಸ್ಟು ಸಾಂಬಾರು ಪುಡಿ ಜೊತೆಗೆ ನಾವಿಲ್ಲಿ ಖಾರದ ಪುಡಿನೂ ಸೇರಿಸಿಟ್ಕೊಳ್ಳೋದಿಲ್ಲ. ಯಾಕೆ ಅಂತಂದರೆ ನಾವು ತಯಾರಿಸಿರೋ ಮಸಾಲ ಪುಡಿ ಪಲಾವು, ಸಾಂಬಾರು, ಎಲ್ಲ ಥರದ ತರಕಾರಿ ಅಥವಾ ಕಾಳಿನ ಪಲ್ಯ, ಬಿಸಿಬೇಳೆಬಾತು, ಆಲ್ಮೋಸ್ಟ್ ಎಲ್ಲದಕ್ಕೂ ನಾವು ಒಂದೇ ಸಾಂಬಾರು ಪುಡಿನ ಬಳಸ್ಕೋತೀವಿ. ಆ ಥರನೇ ಅದನ್ನ ನಾವಿಲ್ಲಿ ರೆಡಿ ಮಾಡ್ಕೊಂಡಿರ್ತೀವಿ. ಆದ್ದರಿಂದ ಕೆಲವೊಂದು ಅಡುಗೆಗಳಿಗೆ ಏನು ಮಾಡ್ತೀವಿ, ಹಸಿಮೆಣಸಿನ್ಕಾಯಿನ ಬಳಸ್ಕೊಳ್ಳೋದ್ರಿಂದ ಖಾರದ ಪುಡಿನ ಅದಕ್ಕೆ ಹಾಕೋದಕ್ಕಾಗೋದಿಲ್ಲ. ಆದ್ದರಿಂದ ಸಪ್ರೇಟಾಗಿ ಖಾರದ ಪುಡಿ ಬೇರೆ, ಸಾಂಬಾರು ಪುಡಿ ಬೇರೆ ಆಗಿ ಇಟ್ಕೊಂಡಿರ್ತೀವಿ. ಸಾಂಬಾರು ಪೌಡ್ರನ್ನ ನಾನಿಲ್ಲಿ ಅರಿಶಿನ ಪುಡಿ ಜೊತೆಗೆ ಮಿಕ್ಸ್ ಮಾಡ್ಕೊಂಡಿಲ್ಲ. ಯಾಕಂತಂದರೆ ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಅರಿಶಿನ ಪುಡಿನ ನಾವು ಬಳಸ್ಕೋಬೋದು. ಇಲ್ಲ ಅಂತಂದರೆ ಮಿಕ್ಸ್ ಮಾಡಿ ಇಟ್ಕೊಂಬಿಟ್ರೆ ಏನಾಗುತ್ತೆ ಅಂತಂದರೆ, ಅದ್ರಲ್ಲಿ ಮಿಕ್ಸ್ ಆಗಿದೆ ಅಂತ ನಾವು ಅರಿಶಿನ ಪುಡಿನ ಸ್ಪೆಷಲ್ಲಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ಹಾಕೋದನ್ನು ನಾವು ಮರ್ತು ಹೋಗ್ತೀವಿ. ನಮ್ಮ ದೇಹಕ್ಕೆ ಅರಿಶಿನ ಪುಡಿನೂ ಅಷ್ಟೇ ಇಂಪಾರ್ಟೆಂಟ್ ಆಗಿದೆ. ಅದರಲ್ಲಿ ಆ್ಯಂಟಿ ವಿಟಮಿನ್ ಮತ್ತು ಕ್ಯಾನ್ಸರ್ ನಿರೋಧಕ ಕಣಗಳು ಇರುತ್ತೆ. ಅದರಿಂದ ತಕ್ಕ ಮಟ್ಟಿಗೆ ನಾವು ಬಳಸಲೇಬೇಕು. ಸಾಂಬಾರು ಪುಡಿ ಬಗ್ಗೆ ಆಲ್ಮೋಸ್ಟ್ ನನಗೆ ಗೊತ್ತಿರೋಷ್ಟು ಎಲ್ಲ ನಾಲೆಜ್ನ ನಾನು ನಿಮಗೆ ಕೊಡೋಕ್ಕೆ ಟ್ರೈ ಮಾಡಿದ್ದೀನಿ. ಹಾಗೆಯೇ ಎಲ್ಲದಕ್ಕೂ ಒಂದೇ ಸಾಂಬಾರು ಪುಡಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಎಲ್ಲದಕ್ಕೂ ವೆರೈಟಿ ವೆರೈಟಿ ಇಟ್ಕೊಳ್ಳೋದು ಬೋರು, ಬಳಸೋದು ಬೋರು. ಒಂದು ಹೆಲ್ದಿ ಮತ್ತು ಸಿಂಪಲ್ ಆಗಿರುವ ಕಲರ್ಫುಲ್ ಆಗಿರುವ ಮಸಾಲ ಬಾಕ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಧನ್ಯವಾದಗಳು.